ಹತ್ತು ಲೇಬರ್ ಕೆಲಸ ಇದು ಒಂದೇ ಲೋಡರ್ ಮಾಡ್ತೈತೆ ಸರ್ ಆಕ್ಚುಲಿ.
ಓಕೆ ಓಕೆ ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ನಮ್ಮ ಕೃಷಿ ದೇವೋ ಬಳಗಕ್ಕೆ ಸ್ವಾಗತ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ. ನಾನು ನನ್ನ ಹೆಸರು ತೌಫಿಕ್ ಅಂತ ಹೇಳಿ, ಬುಲ್ ಮಷಿನ್ ಇಂದ sales and survey channel development manager, entire Karnataka handle ಮಾಡ್ತಾ ಇದ್ದೇನೆ.
ಸರ್ ತಮ್ಮೊಂದು ಪರಿಚಯ ಮಾಡ್ಕೊಡಿ ಸರ್. ಓಕೆ ಸರ್, ಈಗ ಇಲ್ಲಿರುವಂತ ಒಂದು ಯಂತ್ರೋಪಕರಣದ ಬಗ್ಗೆ, ಈ ಒಂದು ಟ್ರ್ಯಾಕ್ಟರ್ ಸೆಟಪ್ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀರಾ?
ಎಸ್ ಸರ್, ಎಸ್, ಹೇಳ್ಕೊಡ್ತೇನಲ್ಲ ಸರ್.
ಹಾ ಸರ್.
ನಮಸ್ತೆ ರೈತ್ರೆ, ನಿಮ್ಮ ಹೊಲ ತೋಟ ಗದ್ದೆಗಳಲ್ಲಿ ಕಾಡ್ಹಂದಿ, ಮುಳ್ಳುಹಂದಿ, ನವಿಲು, ಗಿಳಿ, ಮಂಗ, ಅಳಿಲು, ಹಾವು, ಮೊಲ, ನರಿಗಳ ಕಾಟ ಇದೆಯಾ? ಚಿಂತೆ ಮಾಡ್ಬೇಡಿ, ಇವುಗಳೆಲ್ಲ ಓಡ್ಸೋಕೆ ನಮ್ಮ ಹತ್ರ ಇದೆ ಡಾಕ್ಟರ್ ಬ್ರ್ಯಾಂಡ್ ನ ಆರ್ಗ್ಯಾನಿಕ್ ಔಷಧಿಗಳು. ಈ ಔಷಧಿಗಳು ಗೌರ್ಮೆಂಟ್ ಇಂದ ಟೆಸ್ಟ್ ಆಗಿ ಬಂದಿರುವಂತ ಔಷಧಿ. ಯಾವುದೇ ರೀತಿಯ ಪ್ರಾಣಿ ಪಕ್ಷಿಗಳು ಆಗ್ಲಿ ಈ ಔಷಧಿ ವಾಸನೆ ಹಾಗೂ ಈ ಔಷಧಿಯನ್ನ ತಿಂದ್ರೆ ಪ್ರಾಣಿಗಳಿಗೆ ಮತ್ತು ಪಕ್ಷಿ ಹೊಲಕ್ ಬರೋದೇ ಇಲ್ಲ. ಈ ಔಷಧಿಯಿಂದ ಪ್ರಾಣಿ ಪಕ್ಷಿಗಳಿಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗಲ್ಲ. ಲಕ್ಷಾಂತರ ಜನರ ಮನ ಗೆದ್ದ ನಮ್ಮ ಈ ಡಾಕ್ಟರ್ ಬ್ರ್ಯಾಂಡ್ ನ ಔಷಧಿ. ಡಾಕ್ಟರ್ ಬ್ರ್ಯಾಂಡ್ ಔಷಧಿಯನ್ನ ಬಳಸಿ ಬೆಳೆಯನ್ನ ಉಳಿಸಿ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗಳಿಗೆ ಕರೆ ಮಾಡಿ.
ಸರ್, ಇದು ಬಂದು ಅಗ್ರಿ bull loader ಅಂತ ಹೇಳಿ ಸರ್. ಇದು ಇದು ರೈತರಿಗೆ ಏನಂದ್ರೆ ಇವಾಗ ಹೊಲದಲ್ಲಿ ಮಣ್ಣು ತುಂಬಲಿಕ್ಕೆ, ಲೆವೆಲಿಂಗ್ ಮಾಡ್ಲಿಕ್ಕೆ, ಡೋಸಿಂಗ್ ಮಾಡ್ಲಿಕ್ಕೆ, ಮೆಕ್ಕೆಜೋಳ ಎತ್ತಲಿಕ್ಕೆ, ನ- ಆಮೇಲೆ ಆ, ಕಬ್ಬು ಎತ್ತಲಿಕ್ಕೆ ಇದೆಲ್ಲ ವರ್ಕ್ ಇದಾಗ್ತದೆ ಸರ್ ಆಕ್ಚುಲಿ ಹೇಳ್ಬೇಕಂತ.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಹಾ
ಆಮೇಲೆ ಇದೆಲ್ಲ ಹೈಡ್ರೋಲಿಕ್ ಆಪರೇಟೆಡ್.
ಹಾ
ಆಮೇಲೆ ಇವಾಗ ಏನಿದೆ ಅಂದ್ರೆ ಹತ್ತತ್ ಲೇಬರ್ ಮೇಂಟೈನ್ ಮಾಡಕ್ ಆಗಂಗಿಲ್ಲ. ಸೊ ಹತ್ ಲೇಬರ್ ಕೆಲಸ ಇದು ಒಂದೇ ಲೋಡರ್ ಮಾಡ್ತೈತೆ sir actually.
ಹಾ ಹಾ Okay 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 ಅಂದ್ರೆ ಇದು ನಿಮ್ದು ವಿತ್ ಟ್ರ್ಯಾಕ್ಟರ್ ಸೆಟಪ್ ಬರುತ್ತಾ ಇಲ್ಲ ಹೆಂಗೆ ಸರ್?
ಇಲ್ಲ ಇಲ್ಲ ಇಲ್ಲ, ಅದು ಬರೀ ನಮ್ದು ಬುಲ್ ಮಷಿನ್ ಅಷ್ಟೇ.
ಬರೀ ಬುಲ್ ಮಷಿನ್ ಅಷ್ಟೇ?
ಹೌದು ಹೌದು.
ಈ ತರದ್ದು. ಸರ್ ಏನ್ ಕಾಸ್ಟ್ ಆಗುತ್ತೆ ಸರ್ ಇದು?
ಇದು ಕಾಸ್ಟ್ ಬಂದು ಮೂರ್ ಲಕ್ಷ ಮೂವತ್ ಸಾವಿರ ಇದೆ ಸರ್.
ಓಕೆ,
ಆಕ್ಚುಲಿ ಇದಿದೆ ಅಂತ ಹೇಳಿ ನಾವು ಇಪ್ಪತ್ ಸಾವಿರ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ, ಮೂರ್ ಲಕ್ಷ ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದೀವಿ ಸರ್ ಇವಾಗ.
ಈಗ ಕೃಷಿ ಮೇಳದಲ್ಲಿ ಆಫರ್ ಇದೆ.
ಹಾ, ನಮ್ದೆಲ್ಲ ಕರ್ನಾಟಕ ತುಂಬಾ ಡೀಲರ್ಸ್ ಇದ್ದಾರೆ.
ಹಾ ಸರ್, ಹೇಳಿ ಹೇಳಿ.
ಹಾ, ನಮ್ದು ಕರ್ನಾಟಕ ಡೀಲರ್ಸ್ ಇದ್ದಾರೆ. ಇದು ರೈತರಿಗೆ ಇವಾಗ ಬೇಕಾಗಿದ್ದ ಮೋಸ್ಟ್ ಇಂಪಾರ್ಟೆಂಟ್ ಇಂಪ್ಲಿಮೆಂಟ್ ಆಕ್ಚುಲಿ ಹೇಳ್ಬೇಕು.
ಹಾ ಹಾ
ಹಾ, ಅದು ಬಿಟ್ಟು ನಮ್ದು ಇನ್ನೊಂದು ಹೊಸ ಇಂಪ್ಲಿಮೆಂಟ್ ಬಂದದ, ಬರ್ರಿ ಸರ್.
ಹಾ ಸರ್, ಹೇಳಿ ಸರ್. ಸರ್ ಇದೇನು ಸರ್ ಇದು?
ಇದಕ್ಕೆ ಅಂತಾರೆ ಟಿ ಪಿ ಎಲ್ backhoe. ಅಂದ್ರೆ ನೀವು ಟ್ರ್ಯಾಕ್ಟರ್ಗೆ ಏನಿದೆ ಅಂದ್ರೆ,
ಹಾ ಸರ್. ಸೊ ಇದು
ಹಾ, ಇವಾಗ ಏನಿದೆ ಅಂದ್ರೆ ಸರ್, ಊರಾಗ ಒಂದು ಆ, ಸಣ್ಣ ಪುಟ್ಟ ಜೆ ಸಿ ಬಿ ಕೆಲಸ ಏನ್ ಮಾಡಿರ್ತಲ್ಲ, ಇದು ಟ್ರ್ಯಾಕ್ಟರ್ಗೆ ಹಚ್ಚಿ ನೀವು ಮಾಡಬಹುದು. ಇದಕ್ಕೆ ಹಾ, ಇವಾಗ ನಲ್ವತ್ತು ಎಚ್ ಪಿ ಇಂದ ಅಪ್ ಟು ಎಂಬತ್ತು ಎಚ್ ಪಿ ಮಟ್ಟ ಇದೇ ವ- ಒಂದೇ ಇದ್ ಬರ್ತೈತೆ ಸರ್.
ಓ, ಅಂದ್ರೆ ಜೆ ಸಿ ಬಿ ತರ ವರ್ಕ್ ಮಾಡ್ಕೋಬಹುದು ಸರ್ ಇದು. ಓಕೆ ಓಕೆ ಅಂದ್ರೆ ಹಾ ಸರ್.
ಇದರಲ್ಲಿ ನೀವು ಮಣ್ಣು ತುಂಬಬಹುದು, ತೆಗ್ ತೆಗಿಬಹುದು, ಏಳು ಫೀಟ್ ಮಟ್ಟ ತೆಗ್ ತೆಗಿಬಹುದು, ಆಮೇಲೆ ಲೋಡಿಂಗ್ ಮಾಡಬಹುದು.
ಹಾ ಸರ್.
ಆಮೇಲೆ ಇದು ಪಿ ಟಿ ಆಪರೇಟೆಡ್ ಸರ್. ಇದಕ್ಕೆಲ್ಲ ಟ್ರ್ಯಾಕ್ಟರ್ಗೆ ಏನೇ ಹೈಡ್ರೋಲಿಕ್ ಕೊಡೋಂಗ್ ಜರೂರತ್ ಇಲ್ಲ.
ಹಾ ಹಾ.
ಜಸ್ಟ್ ನೀವು ಇದು ಹಚ್ಚಿ ಏನಂದ್ರೆ ರೋಟೋ ಶಾಫ್ಟ್ ಹಚ್ಚಿ ಯೂಸ್ ಮಾಡ್ಕೋಬಹುದು ಸರ್. ಪಿ ಟಿ ಒ shaft ಅಂತಾರೆ ಅದೇ, ಅದ್ ಹಚ್ಚಿ ನೀವು ಯೂಸ್ ಮಾಡ್ಕೋಬಹುದು, ವರ್ಕ್ ಮಾಡ್ಕೋಬಹುದು.
ಅಂದ್ರೆ ಮಿನಿಮಮ್ ಎಷ್ಟು ಎಚ್ ಪಿ ಟ್ರ್ಯಾಕ್ಟರ್ ಬೇಕಾಗುತ್ತೆ ಸರ್ ಇದಕ್ಕೆ?
ಇದಕ್ಕೆ ಮಿನಿಮಮ್ ನನ್ ಕಡೆ ನಲ್ವತ್ತು ಎಚ್ ಪಿ ಇಂದ ಎಂಬತ್ತು ಎಚ್ ಪಿ ಒಂದ್ ಕೆಟಗರಿ ಇದೆ.
ಹಾ ಸರ್.
ಮೂವತ್ತ ಮೂವತ್ತು ಎಚ್ ಪಿ ಇಂದ ನಲ್ವತ್ತು ಎಚ್ ಪಿ ಮಟ್ಟ ಒಂದ್ ಕೆಟಗರಿ ಇದೆ ಸರ್. ಮಿನಿಗೂ ಇದೆ, ದೊಡ್ಡ ದೊಡ್ಡದಕ್ಕೂ ಇದೆ ಸರ್ ಆಕ್ಚುಲಿ.
ಸರ್ ಇದಕ್ಕೇನೋ ಸಬ್ಸಿಡಿ ಸಿಗಲ್ಲ ಸರ್?
ಸದ್ಯ ಸಬ್ಸಿಡಿ ಇಲ್ಲ ಸರ್. ನಾವು ಗೌರ್ಮೆಂಟ್ ಗೆ ಅಪ್ಲೈ ಮಾಡಿದ್ದೇವೆ, ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಈಗ ರೈತರಿಗೆ ಬಹಳ ಒಳ್ಳೇದಿದೆ, ಸ್ವಲ್ಪ ಸಬ್ಸಿಡಿ ಅಲೌ ಮಾಡಂತ ಹೇಳಿ ಅವರೆಲ್ಲ ಹೆಲ್ಪ್ ಮಾಡ್ತೇನೆ ಅಂತ ಹೇಳಿದಾರೆ ಸರ್.
ಓಕೆ ಸರ್, ಈಗ ವಿಡಿಯೋ ನೋಡ್ಬಿಟ್ಟು ರೈತರು ಈ ತರದ ಒಂದು ಉಪಕರಣಗಳನ್ನ ತಗೋಬೇಕಂದ್ರೆ ನಿಮ್ದೊಂದು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ ಸರ್?
ಸರ್, ಇದು ಎಲ್ಲಾ ಕಡೆ ಬ್ರಾಂಚ್ ಇದೆ ಅಲ್ವಾ?
ಹೌದು ಸರ್, ನಮ್ದು ಕರ್ನಾಟಕ ತುಂಬಾ ಡೀಲರ್ಸ್ ಇದ್ದಾರೆ, ಡಿಸ್ಟ್ರಿಬ್ಯೂಟರ್ ಇದ್ದಾರೆ.
ಹೌದು ಸರ್. ಓಕೆ ಸರ್, ಏಳು ಎರಡು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಒಂದು ಏಳು ಒಂಬತ್ತು. ಓಕೆ ಸರ್, ಎಲ್ಲಾ ಕಡೆ ಡಿಸ್ಟ್ರಿಬ್ಯೂಟರ್ ಇದ್ದಾರೆ sir, all over Karnataka.
ಹೌದು ಹೌದು ಹೌದು
Okay sir, ಇಷ್ಟೊಂದು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ನಮಸ್ತೆ.